ಪೂಜ್ಯ ಅಪ್ಪಗಳ ಚರಣಗಳನ್ನು ಹೃದಯದಲ್ಲಿ ಸ್ಮರಿಸಿಕೊಂಡು ಈ ಕ್ಷೇತ್ರ ದೇವತೆ ಲಕ್ಷ್ಮಿಯನ್ನ ಮತ್ತು ನಿನ್ನೆ ಸ್ಥಾಪಿಸಿದ್ರಲ್ಲ ಶ್ರೀಶೈಲ ಮಲ್ಲಿಕಾರ್ಜುನ ದೇವರನ್ನ, ಅದು ಗ್ರಾಮ ದೇವತೆ ಆಯ್ತು. ಈಗ ನಿಮ್ಮ ಗ್ರಾಮ ದೇವತೆ ನೀವು ಇಪ್ಪತ್ತೊಂದನೇ ಶತಮಾನದಾಗ ಎರಡು ಸಾವಿರದ ಇಪ್ಪತ್ತೈದು ನಿನ್ನೆ ತಾರೀಕು ಎಷ್ಟ? ಇಪ್ಪತ್ತಾರನೇ ತಾರೀಕು ಲಿಂಗ ಸ್ಥಾಪನೆ ಮಾಡಿದ್ರಿ. ಇಲ್ಲಿ ತನಕ ಗ್ರಾಮ ದೇವತೆ ಇದ್ದಿದ್ದಿಲ್ಲ ಇಲ್ಲಿ ಶ್ರೀಶೈಲ ಮಲ್ಲಯ್ಯ. ನಿನ್ನೆ ಹಿಡಿದು ಆತು ಆ ದೇವರಿಗೆ ಅನಂತ ಶರಣಗಳನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಒಂದು ತಿಂಗಳ ಪ್ರವಚನ, ಈ ತಿಂಗಳ ಪ್ರವಚನ ಕಾರ್ಯಕ್ರಮದ ಉದ್ಘಾಟಕರಾಗಿ ಹಿರಿಯರು, ಅನುಭಾವಿಗಳು, ಅಥಣಿ ಶಿವಯೋಗಿಗಳ ಜನ್ಮಸ್ಥಾನದ ಒಂದು ಗುರುಗಳು, ಪೂಜ್ಯರು ಅಂತ ಮಹಾ ಸಿದ್ಧಲಿಂಗ ಅಪ್ಪಗಳ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಇಲ್ಲಿವರೆಗೆ ನಮ್ಮ ಶೆಟ್ಟರಮಠದ ಅಪ್ಪಗಳು ಮರುಳು ಸಿದ್ಧ ಮಹಾಸ್ವಾಮಿಗಳು ಅವರು ನೋಡ್ರೆ ಮರುಳರಂಗೆ ಕಾಣಿಸ್ತಾರ್ರಿ, ಒಳಗೆಲ್ಲ ಸಿದ್ಧದ ತಯಾರದಾವ ಅಂತ ಅವರು. ಅವರು ನಿಮ್ಮನ್ನು ಅಳಿಗಾಡಿಸ್ತಾರೆ, ಬಿಡುವುದಿಲ್ಲ ಅವರು, ಅವ್ರು ಹಂಗದಾರ. ಅವರ ಸನ್ನಿಧಾನಕ್ಕೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಪೂಜ್ಯರು ಅವರು ವಯಸ್ಸಲ್ಲೇ ಸಣ್ಣವರಾದರೂ ಅನುಭಾವಿಗಳು, ಬಹಳ ಸುಂದರವಾಗಿ ಮಾತನಾಡ್ತಾರೆ. ನಾ ಹಿಂದೆಗಡೆ ಹೇಳ್ತೇನೆ, ಈಗ ಹೇಳಿದ್ರು ನೀ ಸುಮ್ಮನೆ ನೀ, ನಾ ಹೇಳಕ್ಕ ಎದ್ದು ನಿಂತೀನಿ. ಅದು ಅವರು ಬುದ್ಧಿ ಸಿದ್ದೇಶ್ವರಪ್ಪಗಳ ಕೊನೆ ಹಂತಕ್ಕೆ ಸೇವೆಯನ್ನು ಮಾಡಿದವರು. ಅಷ್ಟ ಸುಂದರವಾಗಿ ಮಾತನಾಡ್ತಾರೆ. ಸಿದ್ದೇಶ್ವರ ಅಪ್ಪಗಳಂಗ ಜೀವನವನ್ನು ನಡೆಸ್ತಾ ಇದ್ದಾರೆ ಈಗ ಅವರು. ಅದು ನಿಮ್ಮ ಕಟಗೇರಿ ಗ್ರಾಮಕ್ಕೆ ಸಿಕ್ಕದ್ದು ನಿಮ್ಮದು ಭಾಗ್ಯ ಅಂತ ನನ್ನ ಅನಿಸಿಕೆ. ಅವರು ಒಂದು ತಿಂಗಳ ನಿಮ್ಮ ಊರಲ್ಲಿ ಇರ್ತಾರೆ, ಇಲ್ಲೇ ಒಂದು ತಿಂಗಳ ನಿಮ್ಮ ಊರೊಳಗಿರ್ತಾರೆ. ಅವರು ಬೆಳಿಗ್ಗೆ ಆರು ಗಂಟೆಗೆ ಪ್ರವಚನ, ಅವ್ರು ಹೆಚ್ಚು ಕಡಿಮೆ ಮಾಡೋದ್ರ ಸಮಯನೂ ಕರಿ ಸರಿಯಾಗಿ ಅಪ್ಪಗಳದೊಂದು ಪ್ರಾರ್ಥನೆ ಅದ, ಅಂತಿಮ ಸತ್ಯ ನಮಸ್ವ ಅಂತ, ಅದು ಹತ್ತು ನಿಮಿಷ ಆಗ್ತದೆ ರೀ. ಆಮೇಲೆ ಅವ್ರೊಂದು ನಲ್ವತ್ತು ನಲ್ವತ್ತೈದು ನಿಮಿಷ ಮಾತನಾಡ್ತಾರೆ. ಮತ್ತು ಹೆಚ್ಚು ಹೇಳೋರಿದ್ರೆ ಹೆಚ್ಚು ಹೇಳ್ರಿ, ಮತ್ತು ಗುರುಗಳ ಇಷ್ಟ ಅಂದಾರ ಅಂದಿರಿ. ಮೊನ್ನೆ ಒಂದು ಕಡೆ ಹೋಗಿ ನಿಂಗೆ ಹೇಳಿ ನಾ ಏನೋ ಅರ್ಧ ತಾಸು ಹೆಚ್ಚು ಮಾತಾಡಿದ್ರು ನೀವು ಯಾಕೆ ಕಮ್ಮಿ ಹೇಳ್ರಿ ಅಂದರು.
ಅವ್ರೇನ್ ಹಂಗಿಲ್ಲ, ನಿಮಗೆ ಸಾಕು ಅನ್ನೋದ್ರೊಳಗೆ ಮನುಷ್ಯನ ಮೆದುಳು ನಲವತ್ತೈದು ನಿಮಿಷ ಅಷ್ಟೇ ಹಿಡಿತದ್ರಿ. ಮತ್ತೆ ಉಳ್ದದ್ದೆಲ್ಲ ಹತ್ತತ್ತು ತಾಸು ಹಿಡಿತಾವ. ಸಿನಿಮಾ ಪಿನಿಮಾ ಮೂರು ತಾಸ, ಬೇರೆ ಬೇರೆ ಅದಾವ ಹಿಡಿಯುವು. ಧಾರಾವಾಹಿ ಒಂದು ಅರ್ಧ ತಾಸ, ಅದ್ರೊಳಗೆ ಅಡ್ವರ್ಟೈಸರ್ ಒಂದು ಅರ್ಧ ತಾಸು ಇರ್ತಾವ. ಮಜಾ ಇರ್ತದ್ರಿ ಜೀವನ ಒಂಥರ ಮಜಾ ಅಂತ ನಿಮ್ಗೆ ಹೇಳ್ತಾನೆ. ಅವರು ಮಾತನಾಡ್ತಾರೆ, ಅವರನ್ನು ಸೇವೆ ಮಾಡ್ರಿ. ಅವರು ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತ ನಾಲ್ಕು ವಿಧ ಸೇವೆಗಳದಾವ. ಸುಮ್ಮನೆ ಹೇಳ್ತಾನೆ ಅವರು ನಿಮ್ಗೆ ಹೇಳ್ತಾರೆ ದಿವಸ. ಇನ್ನ ಆಪ್ತಂದ್ರೆ ನಮ್ಮ ಸಂಬಂಧಿಕರ ಮನೆಗೆ ಬಂದಾಗ ಹೆಂಗ್ ಮಾಡ್ತೀರಿ? ಅವನೇ ಬಂದಪ್ಪ, ಈಗೆಲ್ಲ ಅದಾರ ಇಲ್ಲಿ ನಮ್ಮವ್ರು ಕೂತಾರು, ನಿಮ್ಮ ಅಣ್ಣರೇ ನಿಮ್ಮ ಅಪ್ಪ ಬಂದಾನಂದ್ರೆ ಇಲ್ಲಿ ಕುಂಡ್ರುದಿಲ್ಲ ಅವ್ರು, ಎದ್ದು ಹೋಗ್ತಾರ, ಕುಂಡ್ರ ಬಿಡುದಿಲ್ಲ, ದೇವಸ್ಥದ್ರಿ. ಹಂಗ ಆಪ್ತ ಅಂತಾರದ. ಹಂಗ ನಮ್ಮ ದೇಹವನ್ನು ನಾವು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋತೀವಲ್ಲ, ಗುರುವಿನ ಸೇವೆಯನ್ನು ಆ ರೀತಿಯಾಗಿ ಮಾಡ್ಬೇಕಂತದ. ನಮ್ಮ ದೇಹವೇ ಅವರ ದೇಹ ಅನ್ನುವಂಗ. ಹಂಗ ಸ್ಥಾನ ನಮ್ಮ ಮನೆ ಹೆಂಗೆ ಸ್ವಚ್ಛ ಇಟ್ಕೋತೀವಲ್ಲ, ಹಂಗ ಅವ್ರಿರೋ ಜಾಗ ಸ್ವಚ್ಛ ಇರಬೇಕು. ಸದ್ಭಾವ, ನಿಮ್ಮ ಮನೆ ದೇವರ ಮೇಲೆ ಎಷ್ಟು ಪ್ರೇಮ ಇದಿರಲ್ಲ, ಅದಕ್ಕಿಂತಲೂ ನೂರು ಪಟ್ಟು ಗುರುವಿನ ಮೇಲೆ ಪ್ರೇಮ ಇಟ್ರಿ ಅಂದ್ರೆ ಅದಕ್ಕೆ ಸದ್ಭಾವ ಅಂತ ಕರೀತಾರೆ. ನಿಮ್ಮ ಮನೆ ದೇವರಂತದ ನೀವು ಏನು ಮಾಡಿದ್ರು ಕೇಳೋದಿಲ್ಲ. ಗುರುಗಳು ಒಬ್ಬರೇ ನಾನು ಬಿಟ್ಟು ಬೇರೆ ಹೋಗ್ಬೇಡ ಅಂತಿರ್ತಾರೆ ಅವರು. ಅವ್ರು ಕೇಳೋದಿಲ್ಲ, ಕಡೆಗೆ ತುಡುಗಲರೇ ಮನೆ ದೇವ್ರಿಗೆ ಹೋಗಿ ಬರ್ತಾರೆ. ಇವು ಈ ಮನುಷ್ಯನ ಸ್ವಭಾವ, ಅದ ಸಂಸ್ಕಾರ ಹಂಗೆ ಬಂದದ್ರಿ. ಅದಕ್ಕೆ ಆಪ್ತ, ಅಂಗ, ಸ್ಥಾನ, ಸದ್ಭಾವ ಇವು ಚತುರ್ವಿಧ ಸೇವೆ ಅಂತ ಕರೀತಾರೆ. ಒಂದು ತಿಂಗಳು ನಿಮ್ಮೂರೊಳಗಿದ್ದಾಗ ಅವರನ್ನ ಆ ರೀತಿಯಾಗಿ ನೋಡ್ಕೊಡ್ರಿ. ಏನಿರಂಗಿಲ್ಲ, ಒಂದಿಷ್ಟು ಪ್ರಸಾದ, ಅವರು ಏನು ಕೆಲವು ಹೊತ್ತು ಅವ್ರ ಜೀವನ ನೀವು ಹೆಂಗಿರ್ತಾರಲ್ಲ ಹಂಗೆ ಅವ್ರಿಗೆ ಮಾಡೋದು. ಅವರು ಒಳ್ಳೆಯವ್ರದಾರ, ಸಾತ್ವಿಕರದಾರ, ಬೇಕು ಅಂತ ಅನ್ನುವವರಲ್ಲ. ನಾವು ಹಂಗಿರಂಗಿಲ್ಲ, ಒಂದು ಹಿಂಗೆ ಬರ್ತೈತೆ ನಮ್ದು ಹೇಳಕ್ ಬರಂಗಿಲ್ಲ. ಈಗ ನೀವು ಹಿರಿಯರು ಭಾಳ ಚಲೋ ಅದ್ರಿ ಇಲ್ಲಿ. ಇಲ್ಲಿ ಇವತ್ತೆಲ್ಲ ಕೂಡ್ಯಾರ್ರಿ. ಮೊನ್ನೆ ನಾನು ನೋಡಿನ ಬೇರೆ ಬೇರೆ ಇದ್ದು ಅವು. ಆ ಕಡೆದೊಂದು ಹಿಂಗಿತ್ತು ರೀ, ಈ ಕಡೆದೊಂದು ಹಿಂಗಿತ್ತು. ಈಗೇನಾಗಿತ್ತು ನೋಡಿ, ಅಲ್ಲಿ ಬರೋದಕ್ಕೆ ಮ ಬಸವಣ್ಣನ ಸರ್ ಸರ್ಕಲ್ದಾಗ ಎರಡು ಕೂಡ್ಯಾವ್ರಿ ಹಿಂಗೆ ಕಂಪ್ನಿ. ನನ್ನ ಮಾ ನಾ ಮಾತಾಡಿದ ಮಾತು ಸ್ವಲ್ಪ ಪ್ರಯೋಗ ಪ್ರಯೋಜನ ಆಗೈತೆ ಅಂತ ಅನ್ನಿಸ್ತು ನನಗೆ. ಈಗೆಲ್ಲ ಕೂತಿರಿಲ್ಲ, ಆಗಲೇ ಗುರುಗಳು ಅದಕ್ಕೆ ಚಪ್ಪಾಳಿಗೆ ಬಿಡಿ ಅಂದರು, ಬರ್ತೀವ ನಂಗೆ ಬಿಡಿ ಅಂದ್ರೆ ಹಿಂದೆ ಕೂತು ಸಾಲ ನಾಲ್ಕು ಸಾಲ ಅವ್ರು ಬಿಡದೇ ಇಲ್ಲ, ಅವರು ಬಹುತೇಕ ಬರೋದೇ ಇಲ್ಲ ಅವ್ರು ನನಗೆ ಅನಿಸಿದ ಮಟ್ಟಿಗೆ. ಅವ್ರು ಯಾರಂದ್ರೆ ಅದಕ್ಕೆ ಎದ್ದು ನಿಂತೀನಿ ನಾ. ಹಿರಿಯಾರಂದ್ರೆ ಹಿರಿಯಾರ ಅದಾರ ಅವರು. ಹಾ ಏಯ್ ಹಂಗೆ ಬೇಡ, ಅದು ಇಬ್ರು ಬರ್ಲಲ್ಲ, ಊಟ ಒಬ್ರು ಮಾಡ್ತಾರಲ್ಲ, ಒಂದ್ ದಿವ್ಸ ಬಿಡ್ತಾರನ ಅವರು. ಯಾಕ್ರಿ ಅಮ್ಮ ನೀವು ವೈಯಕ್ತಿಕ ಹೆಂಗ್ ಬದುಕ್ತಿರಲ್ಲ, ಸತಿಪತಿ ಒಂದಾದ ಭಕ್ತಿ ಹಿತವಪ್ಪುವುದು ಶಿವಂಗೆ. ಗಂಡ ಹೆಂಡತಿ ಕೂಡ ಬರ್ರಿ, ಅಥವಾ ಮನ್ಯಾಗ ಬಿಟ್ಟು ಎಬಸ್ರಿ ಅವ್ರು. ನೀವು ಮೊದಲಿದ್ರೆ ಅವ್ರನ್ನ ಎಬಸ್ರಿ, ಅವ್ರು ಮೊದಲಿದ್ರೆ ನಿಮ್ಮನ್ನ ಎಬಸ್ತಾರ. ನಮ್ಮ ಕಡೆ ಗಂಡಸರು ಮೊದಲು ಹೇಳ್ತಾರ್ರಿ, ಎದ್ದು ನೀರು ಕಾಸಿ ಒಲಿ ಪ ಕಸ ಪಸ ಹೊಡೆದ್ ನೀರು ಕಾಸಿ ರಂಗೋಲಿ ಹಾಕಿ ಹೆಣ್ಮಗಳನ್ನ ಎಬಸ್ತಾರ.
ಅವ್ರು ಎದ್ದ ಅವಾಗ ಜಳಕ ಮಾಡೋದ್ರಿ. ಈ ಕಟ್ಟಿಗೆರಾಗ ಹಂಗಿಲ್ಲ, ಹೆಣ್ಮಕ್ಳ ಮೊದಲು ಹೇಳ್ತಾರೆ, ನನಗೆ ಗೊತ್ತೈತಿ. ನೀವು ಲಗೇಜ್ ಮನ್ಕೋರಿ ಒಂದು ತಿಂಗಳು ಒಂಬತ್ತು ಗಂಟೆ ಒಂಬತ್ತುವರೆಗೆ ಮನ್ಕೋರಿ, ಹನ್ನೊಂದಕ್ಕೆ ಹನ್ನೆರಡಕ್ಕೆ ಯಾಕೆ ಬಾರಕ್ಕೆ ಯಾಕೆ ಮನ್ಕೋತೀರಿ? ಸುಮ್ಮನೆ ಮಂದಿದ್ ಮಾತಾಡೋದು, ಯಾರ್ದಾರ ತಂಬಾಕು ತಿಂದು ಕಟ್ಟಿ ಮೇಲೆ ಕೂತು ಉಗುಳಿ, ಅವ ಹಂಗೆ ಮಾಡಿದ್ ಇವ್ ಹಿಂಗೆ ಮಾಡಿ ವಾರದ ವಾರದ ಕ್ವಾರ್ಟರ್ಗೆ ಬೋತಕ್ಕೆ ಹಾಕಲಕ್ಕ ಇಲ್ಲಿ ಇದು ಐತಲ್ಲ. ಈ ಶ್ರಾವಣ ಮಾಸದಾಗ ಅದನ್ನ ತಗೋಬೇಡ್ರಿ ಒಂದು ತಿಂಗಳ. ತಗೋತಿದ್ರೆ ನೀವೇನು ಯಾರು ತಗೊಳ್ಳೋದಿಲ್ಲ, ಈ ಊರಾಗ ಅದು ಅಂಗಡಿನೇ ಇಲ್ಲಲ್ಲ. ಅದಕ್ಕೆ ನಾ ಇಲ್ಲಿ ಇಲ್ಲ ಅಂತ ತಿಳ್ಕೊಂಡು ನಿಮ್ಮದೆಲ್ಲ ಅವ್ರಿಗೆ ಗೊತ್ತತ್ತೆ, ಅವ್ರು ನಗ್ತಾರೆ ಹೆಣ್ಮಕ್ಳು, ನೀವು ಸುಮ್ಮ ಕೂತಾರೆ. ಇಲ್ಲ, ನೀವು ಭಾಳ ಒಳ್ಳೆಯವ್ರು ಅದರಿ, ಮಾಡ್ರಿ. ಈ ದೇವಸ್ಥಾನದೊಳಗೆ ಶ್ರೀಶೈಲ ಮಲ್ಲಿಕಾರ್ಜುನ ಅವ ಇಲ್ಲಿ ಬಂದು ನೆಲ್ಸ್ಯಾನ, ಜಗದ್ಗುರುಗಳು ಬಂದು ನಿನ್ನೆ ಸ್ಥಾಪನೆ ಮಾಡ್ಯಾರ. ಮೂರು ದಿವಸ ಮಳೆ ಆಗೈತಿ ನಿಮ್ಮ ಊರಾಗ. ಇನ್ನು ಒಂದು ತಿಂಗಳ ಹೊಳಿ ಸಮುದ್ರ ಹರಿತದ್ರ, ಜ್ಞಾನದ ನದಿ ಹರಿತೈತಿ ಇಲ್ಲಿ. ಅದನ್ನು ಕೇಳಿ ನೀವು ಧನ್ಯರಾಗಬೇಕಂತ ನಂದು ಭಾವನೆ ಅದ. ಅವರು ಅನುಭಾವಿಗಳದಾರ, ಶರಣರ ಸಾಹ ವಚನ ಸಾಹಿತ್ಯ ಏನೋ ಅವರೊಂದು ಆಧಾರವಾಗಿ ಇಟ್ಕೊಂಡು ನಿಮ್ಗೆ ಮಾತಾಡ್ತಾರೆ. ಅವ್ರ ದಿವಸ ಇದ್ರಾಗ ಬರ್ತದೆ ಯೂಟ್ಯೂಬ್ನ್ಯಾಗ, ಅವರು ಇಲ್ಲಿದು ಮಾಡಿಬಿಡ್ತಾರೆ, ನಿಮ್ಮ ಕಟಗೇರಿದು ಹೋಗ್ತದೆ ಅದು, ಭಾಳ ಜನ ನೋಡ್ತಾರೆ ಅದನ್ನು, ನೇರ ಪ್ರಸಾರ ಇರ್ತದೆ ರೀ. ಅದಕ್ಕೆ ಅವ್ರದ್ದು ಕೇಳ್ರಿ, ಅವರು ಸೇವಾ ಮಾಡ್ರಿ. ಇಲ್ಲಿ ಅಪ್ಪಗಳು ಮೊದಲು ಪ್ರಾರಂಭ ಮಾಡಿದವರು ನಮ್ಮ ಸಿದ್ಧಲಿಂಗ ಅಪ್ಪಗಳು, ಅವರು ಇಲ್ಲಿ ಪ್ರವಚನ ಪ್ರಾರಂಭ ಮಾಡ್ಯಾರ. ಅವರು ಅಂಥವ್ರು ಸಿಗೋದು ಬಹಳ ಕಷ್ಟ ರೀ. ಶಾಂತಮೂರ್ತಿಗಳು, ಯಾವುದಕ್ಕೂ ಅಪೇಕ್ಷೆ ಪಟ್ಟವರಲ್ಲ, ಆ ರೀತಿಯಾಗಿದ್ದವ್ರು. ಅವ್ರು ನಿಮಗೆ ಪ್ರ ಎರಡು ವರ್ಷ ಹೇಳ್ಯಾರ, ಅವ್ರು ಇನ್ನೊಬ್ರು ವಾಸಲ್ಲ ಯಾರೋ ಬಂದು ಹೇಳ್ಯಾರ, ಯಾರು ಹೇಳಿದ್ರು ಅದನ್ನೇ ಹೇಳ್ತಾರೆ. ಜ್ವಾಳ ಇರ್ತಾವಲ್ಲ, ಜ್ವಾಳ ಯಾವ ಗಿರಣಿ ಬೀಸಿದ್ರು ಅದನ್ನ ಬೀಸುದೇನು, ಜ್ವಾಳ ಏನು ಮತ್ತೆ ಕಲ್ಲು ಹಾಕಿ ಬೀಸ್ತಾರನ್ರಿ ಅದ. ಅವರು ಅವ್ರ ಗುರುಗಳು ಅದಾರಲ್ಲ ಅಪ್ಪಗಳು, ಅವ್ರು ನಿಮ್ಮ ಮ್ಯಾಗ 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 ಬರ್ತಾರೆ, ಅವ್ರನ್ನೂ ಕರ್ಸ್ರಿ, ಇವರು ಬರಲಿ ಇವರು ಬರಲಿ. ನನಗೂ ಹೇಳ್ರೆ ಬರ್ತಾನೆ, ಹಂಗೆ ಬರೋದಿಲ್ಲ. ಯಾಕೆ ಹೇಳೋಣ ಬೆಸ್ಕೊಳಕ್ಕೆ ಹೇಳೋದಾಕತ್ತ ಅವ್ರ ತಲೆಯಾಗ ಒಂದಂಗೆ ನಿಮ್ಮನೇನು ಭಯಂಗಿಲ್ಲಪ್ಪ, ನಾವೇ ನಾನು ನಿಮ್ಮ ಬೇದ್ರೆ ನನಗೇನಾಗೋದು ಅದ ರೀತಿ ಅವರು, ಹೌದಲ್ರಿ? ನಮ್ಮೆಲ್ಲ ನೀವು ಹೆಂಗದಿರಿ ಅಂತಂದ್ರೆ ನನ್ನ ಬಂಧುಗಳು, ಆತ್ಮ ಬಂಧುಗಳು, ನೀವ್ಯಾರು ಬೇರೆ ಅಲ್ಲ ನನಗೆ, ನೀವು ಅಷ್ಟೇ ಅವರು ಅಷ್ಟೇ, ಎಲ್ಲರಿಗೂ ನಿಮ್ಗೆ ಅನಂತ ಶರಣಗಳನ್ನು ಹೇಳಿ ಎರಡು ಮಾತಿಗೆ ವಿರಾಮ.